ಹಲೋ ಹಾಯ್ ಫ್ರೆಂಡ್, ನಮಸ್ತೆ. Welcome back to Vani Kannada vlog channel. ಏನಪ್ಪ ವಾಣಿ ಸಿಸ್ಟರ್ ಇಷ್ಟು ರೆಡಿಯಾಗಿದ್ದಾರೆ ಅನ್ಕೊತಿದ್ದೀರಾ? ಹೌದು ಫ್ರೆಂಡ್ಸ್, ರೆಡಿ ಆಗೋಕ್ಕೆ ಒಂದು ಉದ್ದೇಶ ಇದೆ. ಏನಪ್ಪ ಅಂದರೆ ನಾನು ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ. ಬೇಗ ಬೆಳಗ್ಗೆ 4 ಗಂಟೆಗೆ ಎದ್ದು ನೋಡಿ ರೆಡಿಯಾಗಿ, ಇನ್ನೂ 6ಕ್ಕೆ 15 ನಿಮಿಷ ಇತ್ತು, ಆವಾಗಲೇ ರೆಡಿಯಾಗಿದ್ದೀನಿ. ರೆಡಿಯಾಗಿ ನಾವು ಇವಾಗ ನಮ್ಮ ಸಿಸ್ಟರ್ ಅವ್ರದ್ದು ಕೊಲ್ಲಾಪುರ ಮಹಾಲಕ್ಷ್ಮೀ ದೇವಿಗೆ ಅಭಿಷೇಕ ಇಟ್ಕೊಂಡಿದ್ರು. ಅದಕ್ಕೆ ಅಭಿಷೇಕ ಮಾಡಿಸ್ತೀವಿ, ನೀನು ಬಾ ಅಂತ ಕರೆದ್ರು. ನನ್ನ ಮಗಂದು ಸ್ಕೂಲಿತ್ತು, ಅದಕ್ಕೆ ನಾನು ಒಬ್ಬಳೇ, ನಾನು ನಮ್ಮ ಮಮ್ಮಿ, ನಮ್ಮ ಅಕ್ಕನ ಮಗಳು ಅವರೆಲ್ಲರೂ ನನ್ನ ನೀನು ಬಾ ಅಂತ ಕರ್ಕೊಂಡೋದ್ರು. ನಾನು ಹೋಗ್ತಾ ಇದ್ದೀನಿ. ಅದು ಶ್ರಾವಣ ಮಾಸದಲ್ಲಿ ಕೊಲ್ಲಾಪುರ ಮಹಾಲಕ್ಷ್ಮಿ ದರ್ಶನ ಆಗಬೇಕಂದ್ರೆ ಪುಣ್ಯ ಮಾಡಿರಬೇಕು ನಾವೆಲ್ಲ. ಯಾಕಂದರೆ ಯಾವುದೇ ದೇವಸ್ಥಾನಕ್ಕೆ ಹೋಗಬೇಕಂದ್ರೂ ಆ ದೇವ್ರ ಕೃಪೆ ನಮ್ಮ ಮೇಲಿದ್ದು ಅವ್ರು ನಮ್ಗೆ ಕರ್ಸ್ಕೋಬೇಕು. ನಾವಾಗೇ ಹೋಗ್ತೀವಿ ಅಂದರೆ ಸಾಧ್ಯನೇ ಇಲ್ಲ. ಅದು ದೇವಸ್ಥಾನ ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಆ ದೇವ್ರು ನಮ್ಗೆ ಕರ್ಸ್ಕೊಂಡಾಗೆ ನಾವು ಹೋಗೋಕ್ಕೆ ಸಾಧ್ಯ. ಆ ಥರ ನಮಗೆ ನೋಡಿ ಶ್ರಾವಣ ಮಾಸದಲ್ಲಿ ಕೊಲ್ಲಾಪುರ ದೇವಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅದು ನಮ್ಮ ಪುಣ್ಯನೇ ಅನ್ನಬೇಕು. ಅವರು ಅಭಿಷೇಕ ಇಟ್ಕೊಂಡಿದ್ರು, ಬೇಡ್ಕೊಂಡಿದ್ರಂತೆ ಅಭಿಷೇಕ ಮಾಡಿಸ್ತೀನಿ ಅಂತ. ಅದಕ್ಕೆ ಅಭಿಷೇಕ ಇಟ್ಕೊಂಡಿದ್ದೀನಿ ಬನ್ನಿ ಅಂತಂದರು. ಅದು ಅಲ್ಲದೆ ಎಷ್ಟು ಮಂದಿ ದೇವಸ್ಥಾನ ಆಯಿತು. ದೇವಿಗೆ ನಾವು ಒಂದು ಸೀರೆ ಉಡಿ ತುಂಬಿದ ತಕ್ಷಣ ಅವ್ರು ಸೀರೆ ಚೆನ್ನಾಗಿ ಉಡಿಸಿದ್ದಾರೆ ದೇವಿಗೆ. ಅದೆಲ್ಲ ವಿಡಿಯೋ ಇದೆ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾ ಈ ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ. ಪ್ಲೀಸ್ ಲೈಕ್ ಕೊಟ್ಟು ವಿಡಿಯೋ ನೋಡಿ. ನಂಗೆ ಲೈಕ್ ಬರಲ್ಲ, ವ್ಯೂಸ್ ಬರುತ್ತೆ, ಲೈಕೇ ಬರಲ್ಲ. ಲೈಕ್ ಕೊಟ್ಟು ವಿಡಿಯೋ ನೋಡಿ, ಪೂರ್ತಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್. ಆ ದೇವಿ ಆಶೀರ್ವಾದ ಎಲ್ಲ ನಿಮ್ಮ ಮೇಲೂ ಇರಲಿ ಅಂತ ನಾನು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡಿ. ನೋಡಿ ಎಷ್ಟು ಮಳೆ ಗಾಳಿ ಥಂಡಿ ಇತ್ತಪ್ಪ ಅಂದರೆ ಅಷ್ಟು ಥಂಡಿ ಇತ್ತು. ಈ ಥಂಡಿಯಲ್ಲಿ ಎಲ್ಲೂ ಹೋಗೋಕ್ಕೂ ಬೇಜಾರು ಅನಿಸುತ್ತೆ, ಮನೆಯಲ್ಲೇ ಬೆಚ್ಚಗೆ ಕುತ್ಕೋಬೇಕು ಅನಿಸುತ್ತೆ. ಆದರೆ ದೇವಸ್ಥಾನ ದೇವಿ ನಮ್ಗೆ ಕರ್ಸ್ಕೊಳ್ಳುವಾಗ ನಾವು, ಯಾಕಂದ್ರೆ ನನಗೆ ವೆಂಕಟಾಪುರಕ್ಕೂ ಹೋಗ್ತಾಯಿದ್ರು ನಮ್ಮ ಸಿಸ್ಟರ್ ಅವ್ರು, ಬನ್ನಿ ಬನ್ನಿ ಅಂತ ಎಷ್ಟು ಹೇಳಿದ್ಲು, ಅವಾಗೂ ನಾವು ಹೋಗಲಿಲ್ಲ. ಇವಾಗೂ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಇಷ್ಟೆಲ್ಲ ಪೂಜೆ ಮಾಡಿದ್ದೀನಿ. ಆ ದೇವಿ ಕರ್ಸ್ಕೊಳ್ಳುವಾಗ ಇವಾಗಲೂ ಅಲ್ಲೇ ಬೇಡ ಅಂದರೆ ಸರಿ ಅನಿಸಲ್ಲ ಅಂತ ಹೋದ್ವಿ. ಹಾಗೆ ಇಲ್ಲಿ ಹೋಟೆಲಿಗೆ ಹೋಗಿದ್ವಿ. ಹೋಟೆಲಿದ್ದು ಒಳಗಡೆ ಏನು ಅಷ್ಟು ವಿಡಿಯೋ ಮಾಡಲಿಲ್ಲ ನಾನು ಜಾಸ್ತಿ, ಅಷ್ಟು ಜಸ್ಟ್ ಹೋಗಿ ಟಿಫನ್ ಮಾಡ್ಕೊಂಡು ಇಡ್ಲಿ ಎಲ್ಲ ತಿಂದು ಮತ್ತೆ ವಾಪಸ್ ರಿಟರ್ನ್ ಬಂದುಬಿಟ್ವಿ ನಾವು.
ಏಕೆ ಲೇಟಾಗಿತ್ತಲ್ಲ, ಆಮೇಲೆ ಬೇಗ ಬೇಗ ಟಿಫನ್ ಮಾಡಿ ಹೋಗೋದಂತಾಗಿತ್ತು. ಅದಕ್ಕೆ ವಿಡಿಯೋ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಅಷ್ಟೇ ಟಿಫನ್ ಎಲ್ಲ ಮಾಡಿಕೊಂಡು ವಾಪಸ್ ಮತ್ತೆ ರಿಟರ್ನ್ ಆಗ್ತಾಯಿದ್ದೀವಿ. ಇವಾಗ ಹೋಗ್ತಾಯಿದ್ದೀವಿ ದೇವಸ್ಥಾನಕ್ಕೆ. ಎಷ್ಟು ಮಳೆ, ಎಷ್ಟು ಗಾಳಿ ಅಂದರೆ ಅಪ್ಪ ದೇವರೇ, ಥಂಡಿ ಯಾವಾಗಾರೆ ಮಳೆ ನಿಲ್ಲತ್ತೋ ಅನ್ನೋ ಥರ ಆಗ್ಬಿಡತ್ತೆ. ಅಷ್ಟು ಚಳಿ ಇತ್ತು ಬೆಳಗ್ಗೆ. ಅದು ಬೆಳಗ್ಗೆ ಬೆಳಗ್ಗೆ ಟೈಮ್ ಬೇರೆ ಬಿಟ್ಟಿದ್ದೀವಲ್ಲ, ಅಲ್ಲೇ 9:30 10 ಗಂಟೆ ಅಂದರೆ ಇರಬೇಕಾಗಿತ್ತು. 10 ಗಂಟೆ ಅಂದರೆ ಅಭಿಷೇಕ ಶುರು ಆಗುತ್ತೆ, ಬೇಗ ಬನ್ನಿ ಅಂದಿದ್ರು. ಅದಕ್ಕೆ ನಾವು ಬೇಗ ಬೇಗ ಹೋಗ್ತಾಯಿದ್ವಿ. ಬೆಳಗ್ಗೆನೇ ಬಿಟ್ಟಿದ್ವಲ್ಲ 6 ಗಂಟೆಗೆ. ಫುಲ್ ಚಳಿ ಅಂದರೆ ಚಳಿ ಇತ್ತು ನೋಡಿ. ನೋಡಿ ದೇವಸ್ಥಾನ, ಇದೊಂದು ಶಿವನ ದೇವಸ್ಥಾನ ಇದು. ಹಂಗೆ ಅಲ್ಲೇ ಟ್ರಾಫಿಕ್ ಜಾಮ್ ಆಗಿತ್ತಂತ ಗಾಡಿ ನಿಲ್ಲಿಸಿದ್ರು. ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ. ಶಿವನ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ನೋಡಿ, ದೊಡ್ಡ ಶಿವನ ಲಿಂಗ ಇತ್ತು, ಶಿವನ ದೇವಸ್ಥಾನ ಇತ್ತು. ಅದಕ್ಕೆ ಹಾಗೆ ಜಸ್ಟ್ ಒಂದು ವಿಡಿಯೋ ಮಾಡಿಕೊಂಡೆ, ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲೆಲ್ಲ ದೇವಸ್ಥಾನ ತುಂಬ ಇದ್ದಾವೆ. ಕೊಲ್ಲಾಪುರದಲ್ಲಿ ದೇವಸ್ಥಾನ ಭಾಳ ಇದ್ವು. ಶಿವಾಜಿ ಮಹಾರಾಜ ದೇವಸ್ಥಾನ ಇತ್ತು, ಪಾಂಡುರಂಗನ ದೇವಸ್ಥಾನ ಇತ್ತು, ಅಕ್ಕಲಕೋಟೆ ಮಹಾರಾಜರದಿತ್ತು. ನಂಗೆ ಅಕ್ಕಲಕೋಟೆ ಮಹಾರಾಜರದೊಂದು ದೇವಸ್ಥಾನ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಆಮೇಲೆ ಶಿವನ್ ನೋಡಿ, ಒಳಗಡೆ ಏನು ಹೋಗಲಿಲ್ಲ, ಯಾಕಂದ್ರೆ ಟ್ರಾಫಿಕ್ ಫುಲ್ ಜಾಮ್ ಇತ್ತು. ಜಸ್ಟ್ ಅಲ್ಲೇ ನಿಲ್ಲಿಸಿದ್ರಂತ ಅಷ್ಟೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಟ್ಟಿರ್ತಾರಲ್ಲ ಅವೆಲ್ಲ ಹಳೆ ಕಾಲದ ದೇವಸ್ಥಾನ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋಕ್ಕೆ ಅದೊಂದು ಅದ್ಭುತ ಅದು ದೇವಸ್ಥಾನ ನೋಡೋದಂತಂದರೆ. ನೋಡಿ ಎಷ್ಟು ದೊಡ್ಡದು ಮಾಡಿದ್ದಾರೆ ಶಿವನ ಲಿಂಗ ಎಲ್ಲ. ನಿಜ ಕೆತ್ತನೆ ಮಾಡಿದವರಿಗೆ ಎಷ್ಟು ವಂದನೆ ಹೇಳಿದ್ರು ಸಾಲದು. ನಾವೆಲ್ಲರೂ ನೋಡ್ತಿದ್ದೀವಿ ಇವೆಲ್ಲ ದೇವಸ್ಥಾನ ಅಂದರೆ ಎಷ್ಟು ಖುಷಿ ಅನಿಸುತ್ತೆ ನೋಡಿ. ನೋಡಿ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನ ಬಂತು. ಇವಾಗ ಇಲ್ಲೇ ಎಲ್ಲ ಇದು ಮಾಡ್ಕೊಂಡು ಕಾರ್ ಪಾರ್ಕಿಂಗ್ ಮಾಡ್ಕೊಂಡು ಸ್ಲೀಪರೆಲ್ಲ ಬಿಟ್ಟು ಹೋಗ್ತಾಯಿದ್ವಿ ದೇವಸ್ಥಾನದೊಳಗಡೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲರೂ ಆಲ್ಮೋಸ್ಟ್ ನೋಡಿದ್ದೀರಾ ಅನಿಸುತ್ತೆ ಕೊಲ್ಲಾಪುರ ಅಂದರೆ. ನಾವು ತುಂಬ ಸಲ ಬಂದು ಬಂದು ಹೋಗಿದ್ದೀವಿ ಇಲ್ಲಿ. ಅವಾಗೆಲ್ಲ ಯೂಟ್ಯೂಬ್ ಚಾನಲ್ ಇರಲಿಲ್ಲಲ್ವ, ಇವಾಗ ಚಾನಲ್ ಇದೆ, ಅದಕ್ಕೆ ವಿಡಿಯೋ ಮಾಡ್ಕೋಬೇಕಂತ ವಿಡಿಯೋ ಮಾಡ್ಕೊಂಡೆ. ಅವಾಗ ಏನು ಜಸ್ಟ್ ಫೋಟೋ ಕ್ಲಿಕ್ ಮಾಡ್ಕೊಂಡು ಬಂದುಬಿಡ್ತಿದ್ವಿ. ಆಗ ಯೂಟ್ಯೂಬ್ ಚಾನಲ್ ಆದಾಗಿಂತ ಎಲ್ಲಿ ಹೋದರೂ ವಿಡಿಯೋ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಅದರಲ್ಲೂ ದೊಡ್ಡ ದೊಡ್ಡ ದೇವಸ್ಥಾನದಲ್ಲಂತೂ ವಿಡಿಯೋ ಅಲೌ ಕೊಡೋದೇ ಇಲ್ಲ. ಅದಕ್ಕೆ ಎಷ್ಟಾಗತ್ತೆ ಅಷ್ಟೇ ವಿಡಿಯೋ ಮಾಡಿದ್ದೀನಿ ನಾನು. ಹಾಗೆ ಒಳಗಡೆ ಬಂದ್ವಿ. ಮೊದಲು ದೇವ್ರ ದರ್ಶನ ಮಾಡ್ಕೊಂಡು ಆಮೇಲೆ ಅಭಿಷೇಕಕ್ಕೆ ಕೂಡ್ರಿ ಅಂತಂದರು. ಅದಕ್ಕೆ ಮೊದಲು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನಾವು. ನೋಡಿ ನಾಗರಕಟ್ಟೆ ಇತ್ತು ಅಲ್ಲಿ, ದೇವ್ರ ನಮಸ್ಕಾರ ಮಾಡಿಕೊಂಡು ದೇವಸ್ಥಾನ ಭಾಳ ಇದು ಒಳಗಡೆ ಎಲ್ಲ ಹಾಗೆ ಸ್ವಲ್ಪ ಇದು ಮಾಡಿದೆ ನೋಡಿ. ಇವಾಗ ಕ್ಯೂ ಹಚ್ಕೊಂಡು ನಿಂತಿದ್ದೀವಿ ನಾವು. ನಾನು ಅಲ್ಲಿ ಸೀರೆ, ಕಾಯಿ, ತಾಳಿ ಎಲ್ಲ ತೊಗೊಂಡಿದ್ದೆ ದೇವರಿಗೆ. ನೋಡಿ ಇದೇ ಲಕ್ಷ್ಮೀ, ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನ. ಎಲ್ಲರೂ ನಮಸ್ಕಾರ ಮಾಡಿ ದೇವಿ ದರ್ಶನ ಆಗಲಿ ನಿಮಗೂ. ಇದೇ ಸೀರೆ ನೋಡಿ, ಯೆಲ್ಲೋ ಕಲರ್ ಸ್ಯಾರಿ ಕೊಟ್ಟಿದ್ಲು ನಮ್ಮ ಅಕ್ಕ, ಚೆನ್ನಾಗಿ ಉಡಿಸಿದ್ದಾರೆ ನೋಡಿ ಅವರು. ಉಡಿಸಿ ಈ ಥರ ಫೋಟೋ ಕೊಟ್ಟರು ನಮಗೆ ನೋಡಿ. ಈ ಥರ ಮತ್ತು ಹೊರಗಡೆ ಎಲ್ಲ ಸ್ವಲ್ಪ ದೇವಸ್ಥಾನ ಇತ್ತು, ಅವೆಲ್ಲ ವಿಡಿಯೋ ಮಾಡಿಕೊಂಡು ಇವಾಗ ನೋಡಿ ಹೊರಗಡೆ ಬರ್ತಾ ಇದ್ದೀವಿ. ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಆಮೇಲೆ ಸ್ವಲ್ಪ ಇನ್ಮೇಲೆ ಅಭಿಷೇಕಕ್ಕೆ ಕೂಡೋದು ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ಎಲ್ಲ ಅಂಗಡಿ ನೋಡ್ತಾಯಿದ್ವಿ. ನೋಡಿ ಎಷ್ಟು ಅಂಗಡಿ ಹಚ್ಚಿದ್ದಾರೆ ಅಂದರೆ ಎಷ್ಟು ಸರ ಎಷ್ಟಿದಾವೆ ಶಾಪ್ಸ್ ಅಂದರೆ ನಾನು ಒಂದು ಕೊಲ್ಲಾಪುರ ಸಾಸ್ ಅಂತ ತೊಗೊಂಡೆ. ಅಲ್ಲಿ ಫೇಮಸ್ ಅಂತದು ಕೊಲ್ಲಾಪುರದಲ್ಲಿ ಕೊಲ್ಲಾಪುರ ಸಾಸ್ ತೊಗೊಂಡೆ. ತುಂಬ ಹೇಳ್ತಿದ್ರು, ತುಂಬ ಚೆನ್ನಾಗಿರ್ತಿದ್ವು ಅಂತಿದ್ರು. ಒಂದು ಲಾಸ್ಟ್ ಟೈಮ್ ಒಂದು ಸಲ ಎಷ್ಟೋ ವರ್ಷದಿಂದ ಹೋದಾಗ ತೊಗೊಂಡಿದ್ದೆ, ಅದೆಲ್ಲ ಕಟ್ಟಾಗಿ ಬಿಟ್ಟಿತ್ತು, ಮತ್ತೊಂದು ತೊಗೊಂಡೆ. ಮತ್ತು ಹೊರಗಡೆ ಅಷ್ಟೇ ಸ್ವಲ್ಪ ಎಲ್ಲ ವಿಡಿಯೋ ಎಲ್ಲ ಮಾಡಿಕೊಂಡೆ ನಾನು. ಹೊರಗಡೆ ಬಂದ್ಮೇಲೆ ಇವಾಗ ನೋಡಿ ಇಲ್ಲಿ ಅಭಿಷೇಕ, ಇದು ಮೂಲ ಲಕ್ಷ್ಮೀ ವಿಗ್ರಹ ಅಂತಿದು. ಆಮೇಲೆ ಶ್ರೀಚಕ್ರನೂ ಇಟ್ಟಿದ್ರು, ಅದಕ್ಕೆಲ್ಲ ಅಲ್ಲಿ ಅಭಿಷೇಕ ಮಾಡಿಸ್ತಾಯಿದ್ರು. ಅದಕ್ಕೆ ಅಲ್ಲೇ ಕೂತ್ಕೊಂಡು ನಾವೆಲ್ಲ ಹೆಣ್ಮಕ್ಳು ಹಿಂದ್ಗಡೆ ಕೂತಿದ್ವಿ, ಗಂಡು ಮಕ್ಕಳನ್ನೆಲ್ಲ ಮುಂದ್ಗಡೆ ಕೂರಿಸಿದ್ರು, ಅಭಿಷೇಕ ಎಲ್ಲ ಮಾಡಿಸ್ತಾಯಿದ್ರು. ನೋಡಿ ಮೂಲ ಲಕ್ಷ್ಮೀ ಕೊಲ್ಲಾಪುರ ಮಹಾಲಕ್ಷ್ಮೀ ದೇವಿ ಇದು, ಎಷ್ಟು ಚೆನ್ನಾಗಿದೆ ದೇವಿ. ಇವಾಗ ಅಭಿಷೇಕ ಶುರು ಮಾಡ್ತಿದ್ದಾರೆ ನೋಡಿ.
कल्याण पूजा करीत.
ಓಂ ಗಣಾನಾಂ ಗಣಪತಿ ಜಗತಿ ಗಣಪತಿ ಸ್ಮರಣೆ ವಿನಿಯೋಗಃ. ಓಂ ಗಣಾನಾಂ ತ್ವಾಂ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಸ್ರವಃ ಸಮರ್ಪಯಾಮಿ. ಪಾದ್ಯೋಪಾದ್ಯಂ ಸಮರ್ಪಯಾಮಿ. ಅರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮನೀಯಂ ಸಮರ್ಪಯಾಮಿ. ಸರ್ವಾಂಗೆ ಸ್ನಾನಂ ಸಮರ್ಪಯಾಮಿ. ಶ್ರೀಮನ್ಮಹಾಗಣಪತಿದೇವತಾಭ್ಯೋ ನಮಃ. ಸುಪ್ರತಿಷ್ಠಿತಮಸ್ತು, ಸುಮುಹೂರ್ತಮಸ್ತು. ಮಂಗಲಮೂರ್ತಿ ಗಣಪತಿ ಬಪ್ಪ ನಿರ್ವಿಘ್ನಮಸ್ತು. सभी ने दोनों हाथों का सभी ने घंटा को प्रणाम करना है। आगमार्थं श्री हरे हरेश्वरे महिषासुर निर्णाशे अष्टादश भुजायुतः पातु मे कृपया देवे सप्तशृंगे जगदम्बिका वरदां रामजमजमदग्निप्रियासुरे एकवीरा महामाया ध्यायामि रेणुकापते त्रिगुणात्मिका महाकाली महालक्ष्मी महासरस्वती देवताभ्यो नमः। महालक्ष्मी विद्महे सर्वशक्ते धीमहि तन्नो
त्रिगुणात्मिका महालक्ष्मीण हस्तयो अर्घ्यं समर्पयामि। ओम तस्मात् विराळ जायत विराजोऽधिपुरुषाः स जातो अत्यरिष्यत जगन्नाथं मया दत्तमेव गिरः। त्रिगुणात्मिका महालक्ष्मी नमो नमः। मुखे आचमनीयं समर्पयामि। पयस्नानं समर्पयामि। पयस्नानानन्तरेण शुद्धोदकस्नानं समर्पयामि। त्रिगुणात्मिका महालक्ष्मी पयस्नानानन्तरेण शुद्धोदकस्नानं समर्पयामि। पयस्नानान्तरेण शुद्धोदकस्नानं समर्पयामि। ओम दधिक्रागुणाकार रत्नस्य वाजनाः सुरभीणो मुखाग्रतरुणायं चित्तारीषत चन्द्रमण्डलसङ्काश सर्वदेवप्रियं दधि स्नानार्थं ते प्रयच्छामि गृहाण परमेश्वरि। त्रिगुणात्मिका महालक्ष्मी नमः। दधि प्रार्थनापूर्वकं नमस्करोमि। नमस्कारान् समर्पयामि। ओम घृतमिमिक्षे घृतमस्त योनिष्टये घृतमस्त वामः आनुष्यमाहमादयेष स्वाहा घृतं दशमोक्षव्यम् आज्यं स्वर्णमाला मधुमानो वनस्पतिर्मधुमाम् अस्तु प्रियः अभीरगावो भवन्ति नः
सर्वोषधीः
स्नानां प्रेक्षामि ग्रहण परमेश्वरी त्रिगुणात्मिका महालक्ष्मी नमः। मधुस्नानार्थे शुद्धोदकस्नानं समर्पयामि। आचमनीयं समर्पयामि। प्रार्थना करोमि। नमस्कारान् समर्पयामि। ओम स्वादु इक्षुदण्डसमुद्भूतं दिव्य शर्कराहरिं स्नापयामि। विष्णुनुकूले त्वत्पादपद्ममयि सन्निधः सुपुत्रपौत्रं धनं धान्यं पञ्चस्वादिग्वेत्तं मा विद्यानां भवति मात आयुष्मन्तं करोतु मे। धनरागिनिन्दनं वायु धनं सूर्यो धनं वसुः धनं करे प्रसिद्धमयं विष्णुपत्नी देवी माधवी माधव प्रियां लक्ष्मी प्रियसखीं देवी नमामि चतुर्थभां महालक्ष्मी। स्वाहा त्वं स्वधा त्वं हि वषट्कारस्वरात्मिका सुधा त्वमक्षरे नित्ये त्रिधा मात्रात्मिका शिवा अर्धमात्रा शिता नित्या यानुच्चार्या विशेषताः। त्वमेव सन्ध्या सावित्री त्वं देवी जननी परा। त्वयि तद्धार्यते विश्वं त्वयि तत्सृजते जगत् त्वयि तत्पाल्यते देवी त्वमस्सन्देषु सर्वदा। विसृष्टौ सृष्टरूपा त्वं तिथिरूपा च पालने तथा सम्प्रतिरूपान्ते जगतो च जगन्मये महा।
ಹ್ಞೂ ಹ್ಞೂ
ದೇವಸ್ಥಾನ कर्मचारी ओंकार मोहन पवार.
ನಾನು ವಿಡಿಯೋ ಮತ್ತು.
ॐ तस्मादश्वाजायन्त एकेशो भयादताः गावो जतरे तस्मात् जावयामाद्यादिने सुगन्धिने मालत्यादिने वै प्रभो मयार्तानि पूजार्थं पुष्पाणि प्रतिरतां सेवन्तिका पुकुलकं पुन्नागजातिकर्विसान् पुष्पै बिल्वप्रवालतुलसी दलमालदेभिः त्वां पूजयामि। जगदीश्वरी मे प्रसीदतु कालधूष्मः। अग्रे सर्वदेवानां धूपोऽयं प्रतिगृह्यतां। त्रिगुणात्मिका महालक्ष्मी नमो नमः। धूपम् आघ्रापयामि। ॐ ब्राह्मणो श्रीमुखमासित्वा राजन्य आजञ्चव्रतसंयुक्तं मन्यना योजितं मया दीपं ग्रहणदेवेश त्रैलोक्यतिमिरापह भक्त्या दीपं प्रयच्छामि देवाय परमात्मने। त्राहि मां निर्यात घोरा दीपज्योति नमोस्तुते। एकार्धज्ञानाञ्जन दीपं हरे अनाथनाथे अम्बे करुणा विस्तारे संकट निवारे। जय देवी जय देवी महिषासुरमर्दिनि सुरवरेश्वर वरदे तारक संजीवनी। जय देवी जय देवी त्रिभुवन भुवनी पाहता तुझ ऐसे नाही चारी। जय देवी जय देवी महिषासुरमर्दिनि सुरवरेश्वर वरदे तारक संजीवनी। जय देवी जय देवी। प्रसन्न वदने प्रसन्न होसे नितदाता क्लेशापासून सोडी तोडी भोपाशा अंबे तुझ वाचोना पुनः पुरविल आशा नर हरितल्लीन झाला पतिपंकजलया। जय देवी जय देवी महिषासुरमर्दिनि सुरवरेश्वर वरदे तारक संजीवनी। जय देवी जय देवी। कर्पूरगौरं करुणावतारं संसारसारं भुजगेन्द्रहारं।
कर्पूरगौरं करुणावतारं. सर्वांनी आरती घ्या. हात वर तिथून ईश्वर वैरी श्रवणाय महाराजाय नमः. ओम सस्य राज्यम महाराज महाधिपत्यमयं समंत पर्याय पृथिवी समुद्रपर्यंत एक रात्री नामं ध्यातो पूजांगरंज्यू न्यून्यं संप्रदां याति सद्यो वंदे समोचितम. सगळ्यांनी म्हणायचं अनेन मया यथा ज्ञानेन.
की जय. महालक्ष्मी माता की जय. रमा माता की
या ठिकाणी आपली पूजा संपन्न झालेली आहे. सगळ्या
ಇದು ನೋಡಿ ದತ್ತಾತ್ರೇಯ ದೇವಸ್ಥಾನ ಇದು. ಅಲ್ಲೇ ದತ್ತಾತ್ರೇಯ ಪೂಜೆ ಮಾಡ್ತಾಯಿದ್ರು. ಅಲ್ಲಿ ಒಳಗಡೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ ನಾವು. ಪಾದಕೆ ಎಲ್ಲ ಇಟ್ಟಾರೆ ನೋಡಿ. ನೋಡಿ, ಆಮೇಲೆ ಇಲ್ಲೇ ನಾವು ಅಭಿಷೇಕ ಮತ್ತು ನೈವೇದ್ಯ ಕೊಟ್ಟಿದ್ರಲ್ಲ ನಮ್ಮ ಅಕ್ಕ ಅವರು, ಊಟಕ್ಕೆ ಹಾಕಿದ್ರು ನಮಗೆ. ಅದಕ್ಕೆ ಪ್ರಸಾದಕ್ಕೆ ಇಲ್ಲಿ ಬಂದ್ವಿ ನಾವು. ನೋಡಿ, ಊಟಕ್ಕೆ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರು ಅಂದರೆ ಹೋಳಿಗೆ ಅಡುಗೆ ಎಲ್ಲ ಮಾಡಿದರು. ನೋಡಿ, ಈ ಥರ ಎಲ್ಲ ತೆವೆ ಎಲ್ಲ ಹಾಕಿ ಹೋಳಿಗೆ ಎಲ್ಲ ಹಾಕಿದರು. ಹೋಳಿಗೆ ಅಡುಗೆ ಮಾಡಿಕೊಂಡು ಹಾಗೆ ಸ್ವಾಮಿ ಸಮರ್ಥರ ಮಂದಿರ ಇದೆ ನೋಡಿ. ಊಟ ಎಲ್ಲ ಮುಗಿಸ್ಕೊಂಡು ಬರುವಾಗ ಸ್ವಾಮಿ ಸಮರ್ಥರ ದೇವಸ್ಥಾನ ಇತ್ತು, ಅಲ್ಲೇ ನಮಸ್ಕಾರ ಮಾಡಿಕೊಂಡು ಹಾಗೆ ಬಂದ್ವಿ. ಇವಾಗ ವಾಪಸ್ಸು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಯಾವ ಥರ ಅನ್ನಿಸ್ತು, ಹೆಂಗೆ ಅನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನಿಮಗೆ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ಚೆನ್ನಾಗಿದೆಯಾ, ಹೆಂಗೆ ಅನ್ನಿಸ್ತು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you, thank you for the watching my video friends. ತುಂಬ ಧನ್ಯವಾದ. ನನ್ನ ವಿಡಿಯೋ ಯಾರು ಪೂರ್ತಿಯಾಗಿ ನೋಡಿದರೆ ಎಲ್ಲರಿಗೂ ಧನ್ಯವಾದಗಳು. ಇದೇ ಸಪೋರ್ಟ್ ಹೀಗೆ ಇರಲಿ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ಹಾಗೆ ಸ್ವಲ್ಪ ಬರ್ತಾ ಕಾರಲ್ಲಿ ಒಂದೆರಡು ರೀಲ್ಸ್ ಎಲ್ಲ ಮಾಡ್ತಾ ಬಂದೆ ನೋಡಿ. ಮತ್ತು ಡ್ರೆಸ್ ಬರುವಾಗ ಡ್ರೆಸ್ ಹಾಕ್ಕೊಂಡ್ವಿ ನಾವು. ಹೆಂಗೆ ಅನ್ನಿಸ್ತು ಅಂತ ನನಗೆ ವಿಡಿಯೋ ಹೇಳಿ friends. Okay friends, bye bye. ಎಲ್ಲರಿಗೂ ಧನ್ಯವಾದ.